ನಗರ ಪಾಲಿಕೆ ಆಯುಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸಪೋರ್ಟ್ ಮಾಡಲಿಕ್ಕೆ, ವಾಲಂಟಿಯರಿಂಗ್ ಮಾಡಲಿಕ್ಕೆ ಮೂಲ ಅವಕಾಶ ಕೊಟ್ಟಂತೂ ನಮ್ಮ ಸರ್.
ಯಾರು ಪ್ಲಾಸ್ಟಿಕ್ ಕವರ್ಸ್, ಪ್ಲಾಸ್ಟಿಕ್ ಬಾಟಲ್ಸ್ ಮೇಲ್ ತಗೊಂಡೋಗೋಗಿಲ್ಲ.
ಸೊ ಅವರಿಗೆ ಮೊದಲಾಗಿ ಅಭಿನಂದನೆ ಸಲ್ಲಿಸೋಣ. ಹಾಗೆ ನಮ್ಮ ಎನ್ವೈರ್ಮೆಂಟ್ ಇಂಜಿನಿಯರ್ ನಮ್ಮ ಮೇಡಮ್ ಮೀನಾಕ್ಷಿ ಅಂತ ಹೇಳಿ ಈ ಸೂಪರ್ವೈಸೇಷನ್ ಎಲ್ಲ ಅವರೇ ಮಾಡ್ತಾ ಇರೋದು ಮೇಡಮು.
ಜೀಪ್ನವರು ಬ್ರದರು.
ಸೊ ಅವರಿಗೂ ಕೂಡ ಇದಕ್ಕೆ ಕಾರ್ಯಕ್ರಮವನ್ನು ಆಹ್ವಾನಿಸ್ತಾ ಅಭಿನಂದನೆ ಸಲ್ಲಿಸೋಣ. ಸೊ ವಾಲಂಟಿಯರಿಂಗ್ ಕುರಿತು ನಮ್ಮ ಆಯುಕ್ತರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಆಷಾಢ ಶುಕ್ರವಾರ ಅಂಗವಾಗಿ ಭಾಳಷ್ಟು ಭಕ್ತಾದಿಗಳು ಚಾಮುಂಡಿ ಬೆಟ್ಟಕ್ಕೆ ಬರ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಪಾಲಿಕೆ ಜಿಲ್ಲಾಡಳಿತ ಹಾಗೂ ಪಾಲಿಕೆ ಕೈಜೋಡಿಸಿರುವ ಎಲ್ಲ ವಾಲಂಟಿಯರ್ಸ್ಗಳಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಇಂದಿನ ಯುವಕರೇ ಮುಂದಿನ ನೇತಾರರು, ಲೀಡರ್ಸ್ಗಳಂತ ಹೇಳ್ಬೋದು. ಈ ಎಲ್ಲ ವಾಲಂಟಿಯರ್ಸ್ಗಳು ಏನು ಯುವ ಯುವಕ ಯುವತಿಯರು ಬಂದಿದ್ದಾರೆ, ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರಿಂದ ಏನಾಗುತ್ತೆ, ನಮ್ಮ ಪರಿಸರ ಸ್ವಚ್ಛವಾಗಿ ಇರೋಕ್ಕೆ ಕಾರಣ ಆಗಿದೆ. ನಾವು ಏನು ಚಾಮುಂಡಿ ಬೆಟ್ಟನ ಪ್ಲಾಸ್ಟಿಕ್ ಮುಕ್ತ ಮಾಡೋಕ್ಕೆ ಹೊರಟಿದ್ದೀವಿ. ಇವತ್ತು ಎಲ್ಲರೂ ಏನು ಮಾಡ್ತಾಯಿದ್ದಾರೆ, ಸುಮಾರು ಅರವತ್ತು ಕೆ ಜಿಯಷ್ಟು ಪ್ಲಾಸ್ಟಿಕ್ ಬ್ಯಾಗ್ಸ್ಗಳು ಗ್ರೀನ್ ಫೌಂಡೇಶನ್ ತಂದು ಈ ವಾಲಂಟಿಯರ್ಸ್ ಮೂಲಕ ಹಾಕ್ತಾ ಇದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಇದೇ ರೀತಿ ಎಲ್ಲ ಭಕ್ತಾದಿಗಳು ಎಲ್ಲರೂ ಕೈ ಜೋಡಿಸಿದ್ರೆ ನಮ್ಮ ಮೈಸೂರು ಸ್ವಚ್ಛ ಮೈಸೂರು ಆಗೋದಕ್ಕೆ ಯಾವುದೇ ಸಂದೇಹ ಇರೋದಿಲ್ಲ. ಅದೇ ರೀತಿ ಭಾಳಷ್ಟು ಜನಗಳು ಮುಂದೆ ವಾಲಂಟಿಯರ್ಸ್ ಬಂದು ನಮ್ದು ಏನು ಮನೆ ಮನೆ ವೆಹಿಕಲ್ ಹೋಗ್ತಾ ಇದೆ ಕಸ ತಗೊಳ್ಳೋದಕ್ಕೆ, ಅಲ್ಲೂ ಸಹ ಮುಂದೆ ಬಂದರೆ ಅಲ್ಲೂ ಸಹ ನಾವು ಸ್ವಚ್ಛ ಮೈಸೂರು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದಿರಾ, ನಿಮ್ಗೆಲ್ಲರೂ ದೇವರು ಆರೋಗ್ಯ, ಆಯುಷು ಮತ್ತು ಮುಂದಿನ ಒಳ್ಳೆ ಕೆಲಸ ಕೊಡಲಿ ಅಂತ ನಾನು ಚಾಮುಂಡಿ ಮಾತೆಯಲ್ಲಿ ಕೇಳ್ಕೊಳ್ತೀನಿ. Thank you very much.
Okay, ನಮ್ಮ ಮೈಸೂರು ಹೇಳ್ತೀನಿ, ನೀವೆಲ್ಲ ನಮ್ಮ ಸ ಇಲ್ಲ ಸರ್ ನಮ್ಮ ಮೈಸೂರು ಹೇಳ್ತಾರೆ, ನೀವೆಲ್ಲ ಸ್ವಚ್ಛತೆ ಹೇಳ್ತೀರ ಹೇಳಿ, ಓಕೆನಾ? ರೆಡಿ?
ನಮ್ಮ ಮೈಸೂರು, ನಮ್ಮ ಮೈಸೂರು, ನಮ್ಮ ಮೈಸೂರು, ನಮ್ಮ ಮೈಸೂರು. ಎಲ್ಲರಿಗೂ thanks.